ಜಂಟಿ ಅಧಿವೇಶನದಲ್ಲಿ ರಾಜ್ಯಪಾಲರಿಗೆ ಅಗೌರವ ತೋರಿದ congress ಪಕ್ಷದ ಶಾಸಕರನ್ನು ಕೂಡಲೇ ವಜಾ ಮಾಡಬೇಕೆಂದು ಮಾಜಿ ಸಚಿವ ಎಂಪಿ ರೇಣುಕಾಚಾರ್ಯ ಆಗ್ರಹಿಸಿದರು. davanagere ಜಿಲ್ಲೆಯ ಹೊನ್ನಾಳಿ ಪಟ್ಟಣದಲ್ಲಿ bjp ತಾಲೂಕು ಘಟಕದಿಂದ ಹಮ್ಮಿಕೊಂಡಿದ್ದ ಪ್ರತಿಭಟನೆಯಲ್ಲಿ ಪಾಲ್ಗೊಂಡು ಅವರು ಮಾತನಾಡಿದರು. ರಾಜ್ಯ ಸರ್ಕಾರ ರಾಜ್ಯಪಾಲರನ್ನು ದುರ್ಬಳಕೆ ಮಾಡಿಕೊಳ್ಳಲು ಮುಂದಾಗಿದ್ದು ಖಂಡನೀಯ ಎಂದರು. ಜಿರಾಮ್ಜಿ ಯೋಜನೆಗೆ ಈಗಾಗಲೇ ರಾಷ್ಟ್ರಪತಿ ಅಂಕಿತ ಹಾಕಿದ್ದು, ನರೇಗಾ ಯೋಜನೆಯಲ್ಲಿನ ಲೋಪದೋಷಗಳನ್ನು ಮಾರ್ಪಾಡು ಮಾಡಿ ಕೂಲಿ ಕಾರ್ಮಿಕರಿಗೆ ಅನುಕೂಲಕರವಾದ ಅಂಶಗಳನ್ನು ಸೇರಿಸಿ ಈ ಯೋಜನೆ ಜಾರಿ ಮಾಡಿದ್ದಾರೆ ಎಂದರು. ಅಬಕಾರಿ ಇಲಾಖೆಯಲ್ಲಿ ಕೋಟ್ಯಾಂತರ ರೂಪಾಯಿ ಲಂಚದ ವಿಚಾರ ಸದ್ದು ಮಾಡುತ್ತಿದ್ದು, ಇದರ ನೈತಿಕ ಹೊಣೆ ಹೊತ್ತು ಸಚಿವ ತಿಮ್ಮಾಪುರ ರಾಜೀನಾಮೆ ನೀಡಬೇಕೆಂದು ಆಗ್ರಹಿಸಿದರು.
ಸರ್ಕಾರಕ್ಕೆ ಬೇಕೇ ಬೇಕು. ರಾಜ್ಯಪಾಲರನ್ನು ಅವಮಾನ ಮಾಡಿದ ರಾಜ್ಯ ಸರ್ಕಾರಕ್ಕೆ.
ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ. ಭಾರತೀಯ ಜನಪರ ಹೋರಾಟಕ್ಕೆ, ಭಾರತೀಯ ಜನತಾ ಪಕ್ಷದ ಜನಪರ ಹೋರಾಟಕ್ಕೆ ಬೇಕೇ ಬೇಕು, ಬೇಕೇ ಬೇಕು. ಜಿ ರಾಮ್ಜಿ ಯೋಜನೆಯನ್ನು ವಿರೋಧ ಮಾಡುತ್ತಿರುವ congress ಸರ್ಕಾರಕ್ಕೆ, ಜಿ ರಾಮ್ಜಿಯನ್ನು ವಿರೋಧ ಮಾಡುತ್ತಿರುವ ರಾಜ್ಯ ಸರ್ಕಾರಕ್ಕೆ, ಭ್ರಷ್ಟ ಅಬಕಾರಿ ಸಚಿವರಿಗೆ,
ಭ್ರಷ್ಟ congress ಸರ್ಕಾರಕ್ಕೆ, ಗುಂಡ congress ಸರ್ಕಾರಕ್ಕೆ, ವಿಧಾನಸಭೆ ಅಧಿವೇಶನದಲ್ಲಿ ರಾಜ್ಯಪಾಲರಿಗೆ ಅಪಮಾನ ಮಾಡಿದ congress ಎಂಎಲ್ಎಗಳಿಗೆ, ರಾಜ್ಯಪಾಲರಿಗೆ ಅಪಮಾನ ಮಾಡಿದ congress ಸರ್ಕಾರಕ್ಕೆ, ನರೇಂದ್ರ ಮೋದಿಜಿ ಅವರಿಗೆ, ನಿತಿನ್ ನಬೀನ್
ಎಲ್ಲ ಮುಖಂಡರು ಕೂಡ ತಹಸೀಲ್ದಾರ್ ಅವರಿಗೆ ನೀಡಬೇಕಾಗಿ ವಿನಂತಿ.
ಹೆಸರು ನೆಹರು, ಆದ್ರೆ ಇವರು ನಕಲಿ ಗಾಂಧಿಗಳು. ಸೋನಿಯಾ ಗಾಂಧಿ, ರಾಜೀವ್ ಗಾಂಧಿ, rahul gandhi, ಪ್ರಿಯಾಂಕಾ ಗಾಂಧಿ, ಈ ರೀತಿ ನಕಲಿ ಗಾಂಧಿಗಳು ಈ ಮಹಾತ್ಮ ಗಾಂಧೀಜಿಯವರಿಗೆ ಕಳಂಕವನ್ನು ತರ್ತಕ್ಕಂಥ ಕೆಲಸವನ್ನು ಮಾಡಿದ್ರು. ಇವರು ನಕಲಿ ಗಾಂಧಿಗಳು. ಈ ದೇಶದ ಸ್ವತಂತ್ರಕ್ಕಾಗಿ ಹೋರಾಟ ಮಾಡಿದ್ದು ಇವರಲ್ಲ. ತ್ಯಾಗ ಬಲಿದಾನದ ಮುಖಾಂತರ ದೇಶಕ್ಕೆ ಸ್ವತಂತ್ರ ತಂದದ್ದು ವೀರ ಸಾವರ್ಕರ್ ಇರ್ಬೋದು, ಬಾಲಗಂಗಾಧರ ತಿಲಕ್ ಇರ್ಬೋದು, ಸುಭಾಷ್ ಚಂದ್ರ ಇರ್ಬೋದು, ಬೋಸ್ ಇರ್ಬೋದು, ಮಹಾತ್ಮ ಗಾಂಧೀಜಿಯವರು ನೂರಾರು ಜನ, ಸಾವಿರಾರು ಜನ ತ್ಯಾಗ ಬಲಿದಾನ ಮಾಡಿ ದೇಶಕ್ಕೆ ಸ್ವತಂತ್ರ ತಂದುಕೊಟ್ರು. ಮಹಾತ್ಮ ಗಾಂಧೀಜಿಯವರು ಕಂಡಂತ ಕನಸು ನನಸಾಗಬೇಕಂತೇಳಿ ಈ ಉದ್ಯೋಗ ಖಾತ್ರಿಗೆ ಹೊಸ ರೂಪವನ್ನು ಕೊಟ್ಟು ಏನು ಕೇವಲ ಕೆಲವೇ ಕಾಮಗಾರಿಗಳಲ್ಲಿ ಸೀಮಿತ ಇದ್ದು ಭ್ರಷ್ಟಾಚಾರ ನಡೀತದೆ, ಕಡಿವಾಣ ಹಾಕ್ಬೇಕಂತೇಳಿ ಈ ಬದಲಾವಣೆಯನ್ನು ತಗೊಂಬಂದ್ರು. ಇವತ್ತು ಸಮಗ್ರ ಭಾರತ ದೇಶ ಅಭಿವೃದ್ಧಿ ಕೆರೆಗಳು ಹೂಳೆತ್ತಿರ್ಬೋದು, ಅಥವಾ ಸಿಮೆಂಟ್ ರಸ್ತೆಗಳಿಗೆ ಅವಕಾಶ ಇರಲಿಲ್ಲ, ಕಾಂಕ್ರೀಟ್ ರಸ್ತೆಗೆ ಅವಕಾಶ ಇರಲಿಲ್ಲ, ಶಾಲಾ ಕಟ್ಟಡಗಳಿಗೆ ಅವಕಾಶ ಇರಲಿಲ್ಲ, ಅಂಗನವಾಡಿ ಕಟ್ಟಡಗಳಿಗೆ ಅವಕಾಶ ಇಲ್ಲ. ಇವತ್ತು ಈ ಸರ್ಕಾರ ಶಾಲಾ ಕೊಠಡಿಗೆ ಯಾವುದಕ್ಕೂ ಹಾಸ್ಪಿಟಲ್ಗೆ ಹಣ ಕೊಡ್ತಾ ಇಲ್ಲ, ಪಾಪರಾಗಿದೆ ಸರ್ಕಾರ. ಈ ಹಿಂದೆ ಶಾಲಾ ಕೊಠಡಿಗೆ ಕೊಟ್ಟದ್ದು ನಮ್ಮ ಅಟಲ್ಜಿ ಅವರು ಮತ್ತು ಮುರಳೀಧರ್ ಜೋಶಿ ಅವರು ಕೇಂದ್ರ ಸಚಿವರಾಗಿದ್ದಾಗ. ಇವತ್ತು ನಾವು ಈ congress ಸರ್ಕಾರ ಮೊನ್ನೆ ರಾಜ್ಯದಲ್ಲಿ ಏನು ಅಧಿವೇಶನದಲ್ಲಿ ಯಾವ ಘನವೆತ್ತ ರಾಜ್ಯಪಾಲರು ಸಾಂವಿಧಾನಿಕ ಹುದ್ದೆ, ಆ ಹುದ್ದೆಗೆ ಅಪಮಾನ ಮಾಡ್ತಕ್ಕಂಥ ಕೆಲಸವನ್ನು ಮಾಡಿ ಕಾಂಗ್ರೆಸ್ನವರು ಇವ್ರು ಯಾವ ಕೇಂದ್ರ ಸರ್ಕಾರಕ್ಕೆ ಬಯಸಬೇಕಂತ ಹೇಳಿ ಪುಸ್ತಕವನ್ನು ಪ್ರಿಂಟ್ ಮಾಡಿದ್ರು. ಆದ್ರೆ ರಾಜ್ಯಪಾಲರಿಗೆ ಗೊತ್ತು ಯಾವ್ದನ್ನು ಓದ್ಬೇಕು ಯಾವ್ದನ್ನು ಬಿಡ್ಬೇಕಂತ ಹೇಳಿ. ಘನವೆತ್ತ ರಾಜ್ಯಪಾಲರು ನನ್ನ ಸರ್ಕಾರ ಅಭಿವೃದ್ಧಿ ಅಂತ ಹೇಳಿದ್ರು. ಏನು ಈ ಸರ್ಕಾರ ಅಭಿವೃದ್ಧಿ ಮಾಡಿಲ್ಲ. ಇನ್ನು ಯಡಿಯೂರಪ್ಪನವರು ಮುಖ್ಯಮಂತ್ರಿ ಆಗಿದ್ದಾಗ ಹಂಸರಾಜ್ ಭಾರದ್ವಾಜ್ ಯಡಿಯೂರಪ್ಪನವರ ಮೇಲೆ ಸಿಬಿಐ ತನಿಖೆಗೆ ಹಾಕಿದ್ರು. ಆ ಕೇಸೇ ಕ್ಲೋಸ್ ಆಯ್ತು. ಇದು ಧ್ವಂಸ ಹಂಸರಾಜ ಧ್ವಂಸರಾಜ. ಅವತ್ತು ಭಾರತೀಯ ಜನತಾ ಪಾರ್ಟಿ ಯಡಿಯೂರಪ್ಪನವರ ಏನು ಕೇಂದ್ರ ಸರ್ಕಾರ ಸೋನಿಯಾ ಗಾಂಧಿ ಅಣಿತೈತೆ ಮತ್ತೆ ಹಾಕಕ್ಕಂತ ಹೇಳಿ ಇವರು ಕೇಸ್ ಹಾಕಿದ್ರು. ಆದ್ರೆ ಕೋರ್ಟ್ಗಳಲ್ಲಿ ಎಲ್ಲ ಕೇಸುಗಳು ಯಡಿಯೂರಪ್ಪನಲ್ಲಿ ಬರ್ತಕ್ಕಂಥ ಖುಲಾಸೆ ಅದು. ಅವತ್ತು ಯಾವ ರೀತಿ ನಡ್ಕೊಂಡ್ರು ಹಂಸರಾಜರು congress ಅರ್ಥ ಮಾಡ್ಕೋಬೇಕು. ಅಂದು congress ಏನು ರಾಜಭವನಗಳು congress ಭವನ ಆಗಿತ್ತು. ಇವತ್ತು ಪೊಲೀಸ್ ಠಾಣೆಗಳು ರಾಜ್ಯದಲ್ಲಿ congress ಪೊಲೀಸ್ ಠಾಣೆಗಳಾಗಿದ್ದಾವೆ. ಪೊಲೀಸರು congress ಏಜೆಂಟ್ ಅಂತ ಕೆಲಸ ಮಾಡ್ತಿದ್ದಾರೆ. ಇವತ್ತು ಈ ಸರ್ಕಾರ ರಾಜ್ಯಪಾಲರಿಗೆ ಅಪಮಾನ ಮಾಡಿದ್ರೆ ನಾವ್ ಹೇಳ್ತಾ ಇದೀವಿ, ಯಾವ ರಾಜ್ಯಪಾಲರಿಗೆ ಅಪಮಾನ ಮಾಡಿದ್ರು ಸೋಮೋಟ ಕೇಸ್ ಹಾಕಿ ಏನು 5 ಜನ, 3 ಜನ ವಿಧಾನಸಭಾ ಸದಸ್ಯರು, 2 ಜನ ವಿಧಾನ ಪರಿಷತ್ ಸದಸ್ಯರು ಅಪಮಾನ ಮಾಡಿ ಧಿಕ್ಕಾರಕ್ಕೆ ಹೋಗಿ ಮ್ಯಾನೇಜ್ ಮಾಡ್ಕೊಂಡು ಅಂತವ್ರ ಮೇಲೆ ಸೋಮೋಟ ಕೇಸ್ ಹಾಕಿ ಅವರಿಂದ ಇವ್ರಿಗೇನು ಜನಮತ್ತ ರಾಜ್ಯಪಾಲ ಥಾವರ್ ಚಂದ್ ಗೆಹ್ಲೋಟ್ಗೆ ಅಪಮಾನ ಮಾಡಿದ್ರೆ ಗೆಹ್ಲೋಟ್ ಅವರು ಬಹಳಷ್ಟು ಮನಸ್ಸಿನ ಮಾಡಿಕೊಂಡಿದ್ದಾರೆ. ಇವ್ರನ್ನ ದಲಿತ ನಾಯಕರು ಇವತ್ತು ನರೇಂದ್ರ ಮೋದಿ ಅವರು ವರ್ಚಸ್ಸು ನೋಡಿ ಸಹಿಸಕ್ಕಾಗ್ತಲ್ಲ, ಅವ್ರ ಬಾಯಲ್ಲಿ ಬಯಸಿಕೊಂಡ್ರು. ಅದಕ್ಕೋಸ್ಕರ ಥಾವರ್ ಚಂದ್ ಗೆಹ್ಲೋಟ್ ಅವರು ನಾವ್ ಹೇಳ್ತಾ ಇದೀವಿ, ರಾಜ್ಯ ಭಾರತೀಯ ಜನತಾ ಪಾರ್ಟಿ ನಿನ್ನೆ ಈಗಾಗಲೇ ನಿನ್ನೆ ಅಧಿವೇಶನದಲ್ಲಿ ಪ್ರತಿಪಕ್ಷ ನಾಯಕರು ನಮ್ಮ ರಾಜ್ಯದ ಅಧ್ಯಕ್ಷರು ಅವರ ನಿನ್ನೆ ಮಹಾತ್ಮ ಗಾಂಧಿ ಪುತ್ಥಳಿ ಹತ್ರ ಪ್ರತಿಭಟನೆ ಮಾಡಿದರೆ, ಅದೇ Siddaramaiah DK Shivakumar Congress Thawar Chand ಗೆಹ್ಲೋಟ್ಗೆ ಅಪಮಾನ ಮಾಡಿ ನಿನ್ನೆ ಮನವಿಯನ್ನು ಕೊಡಕ್ ಹೋದರೆ ಈ ಸರ್ಕಾರ ಅಧಿಕಾರ ಮುಂದುವರೆಗೆ ನೈತಿಕ ಹಕ್ಕಿಲ್ಲ, ಅವ್ರ ಮೇಲೆ ಕ್ರಿಮಿನಲ್ ಮೊಕದ್ದಮೆ ಆಗ್ಬೇಕಂತ ಹೇಳಿ ಒತ್ತಾಯವನ್ನು ಮಾಡ್ತೀನಿ. ಇದು.